ಶತಮಾನಗಳ ಇತಿಹಾಸವನ್ನ ಹೊಂದಿರುವಂತಹ ಕ್ರಿಕೆಟ್ ಈಗ ಜಗದಗಲವೂ ಜನಪ್ರಿಯತೆ ಗಳಿಸಿದೆ. ವರ್ಷದಿಂದ ವರ್ಷಕ್ಕೆ ಕ್ರಿಕೆಟ್ನ ಪಾಪ್ಯುಲಾರಿಟಿ ಹೆಚ್ಚಾಗ್ತಾನೆ ಇದೆ. ಭಾರತದಲ್ಲಂತೂ ಅಸಂಖ್ಯಾತ ಅಭಿಮಾನಿ ಬಳಗವನ್ನೇ ಹೊಂದಿದೆ. ಇಂಥ ಕ್ರಿಕೆಟ್ ಅಲ್ಲಿ ಬ್ಯಾಟ್ಸ್ಮನ್ಗಳನ್ನ ಹೇಗೆಲ್ಲ ಔಟ್ ಮಾಡಬಹುದು ಅನ್ನುವಂಥ ಕುತೂಹಲಕಾರಿ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತೇನೆ. ನಾನು ಶಾಂತ, ನೀವು ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. 16ನೇ ಶತಮಾನದಲ್ಲಿ ಆರಂಭವಾದಂತಹ ಕ್ರಿಕೆಟ್ ಇಂದು ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾ ಇರುವಂತಹ ಕ್ರೀಡೆಗಳಲ್ಲಿ ಒಂದಾಗಿದೆ. ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಕೂಡ ಇಷ್ಟಪಟ್ಟು ನೋಡುವಂತ ಈ ಗೇಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿವೆ. ಅದರಲ್ಲೂ ಔಟ್ ಮಾಡುವ ವಿಧಾನಗಳೇ ಸಾಕಷ್ಟಿವೆ. ನಾರ್ಮಲಿ ನಾವು ನೀವೆಲ್ಲ ಮ್ಯಾಚ್ ನೋಡುವಾಗ catch out, LBW, stump out, run out ಹಾಗೆ ಬೌಲ್ಡ್ ಇವನ್ನೇ ನೋಡಿರ್ತೀವಿ. ಬಟ್ 11 ರೀತಿಯಲ್ಲಿ ಒಬ್ಬ ಬ್ಯಾಟರ್ನ ಪೆವಿಲಿಯನ್ಗೆ ಕಳಿಸಬಹುದು. ಹೇಗೆಲ್ಲ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. Number 1, bowled. Bowler ಎಸೆದಂತ ಚೆಂಡು ನೇರವಾಗಿ ಬ್ಯಾಟರ್ ಹಿಂದಿರುವಂತ ಸ್ಟಂಪ್ಗಳಿಗೆ ತಾಗಿದ್ರೆ ಅದನ್ನ ಕ್ಲೀನ್ ಬೌಲ್ಡ್ ಎಂದು ಪರಿಗಣಿಸಲಾಗುತ್ತೆ. ಒಂದ್ ವೇಳೆ ಚೆಂಡು ಕೈ ಅಥವಾ ಹೆಲ್ಮೆಟ್ ಮತ್ತಿತರ ವಸ್ತುಗಳಿಗೆ ತಾಗಿದ ಬಳಿಕವೂ ವಿಕೆಟ್ಗೆ ತಾಗಿದ್ರೆ ಅದನ್ನು ಕೂಡ ಬೌಲ್ಡ್ ಎಂದೇ ಕರೆಯಲಾಗುತ್ತೆ. ಆದ್ರೆ ನೋ ಬಾಲ್ ಅಥವಾ ಡೆಡ್ ಬಾಲ್ ನಿಂದ ಬ್ಯಾಟರ್ನ ಬೌಲ್ಡ್ ಮಾಡೋಕೆ ಸಾಧ್ಯವಾಗೋದಿಲ್ಲ. Number 2, catch out. ಕ್ರಿಕೆಟ್ನಲ್ಲಿ ಔಟ್ ಆಗುವಂತ ವೆರಿ ಕಾಮನ್ಗಳಲ್ಲಿ ಕ್ಯಾಚ್ ಔಟ್ ಕೂಡ ಒಂದು. ಆಟಗಾರ ಬ್ಯಾಟ್ ನಿಂದ ಹೊಡೆದಂತ ಚೆಂಡು ನೆಲ ಮುಟ್ಟುವ ಮೊದಲೇ ಫೀಲ್ಡರ್ ಅಥವಾ ವಿಕೆಟ್ ಕೀಪರ್ ಹಿಡಿದ್ರೆ ಅದನ್ನ ಕ್ಯಾಚ್ ಔಟ್ ಅಂತ ಪರಿಗಣಿಸಲಾಗುತ್ತೆ. ಕ್ಯಾಚ್ ಔಟ್ ನಲ್ಲಿ ವಿಭಿನ್ನ ರೂಪಾಂತರಗಳಿವೆ. ಫಾರ್ ಎಕ್ಸಾಂಪಲ್, ಬೌಲರ್ ಸ್ವತಃ ಕ್ಯಾಚ್ ಅನ್ನ ತೆಗೆದುಕೊಂಡ್ರೆ ಅದನ್ನ ಕ್ಯಾಚ್ ಮತ್ತು ಬೌಲ್ಡ್ ಎಂದು ಪರಿಗಣಿಸಲಾಗುತ್ತೆ. ವಿಕೆಟ್ ಕೀಪರ್ ಅಥವಾ ಸ್ಲಿಪ್ ಕಾರ್ಡ್ ನಲ್ಲಿ ನಿಂತಿರುವಂತವರು ಕ್ಯಾಚ್ ಅನ್ನ ಪಡೆದ್ರೆ ಅದನ್ನ ಕೀಪರ್ ಅಥವಾ ಸ್ಲಿಪ್ ಕ್ಯಾಚ್ ಎಂದು ಹೇಳಲಾಗುತ್ತೆ. Number 3, hit wicket. ಇನ್ನು ಚೆಂಡನ್ನ ಹೊಡೆಯೋಕೆ ಯತ್ನಿಸಿದಂತಹ ಬ್ಯಾಟರ್ ತನ್ನ ಬ್ಯಾಟ್ ಅಥವಾ ಇತರ ಯಾವುದೇ ದೇಹದ ಭಾಗ ಮತ್ತು ಪ್ಯಾಡ್ ನಿಂದ ಅಜಾಗರೂಕತವಾಗಿ ಹಿಂಬದಿಯಲ್ಲಿರುವಂತಹ ಸ್ಟಂಪ್ ಗಳನ್ನ ಉರುಳಿಸಿದ್ರೆ ಅದನ್ನ ಹಿಟ್ ವಿಕೆಟ್ ನೀಡಿ ಬ್ಯಾಟರ್ನ ಪೆವಿಲಿಯನ್ಗೆ ಕಳಿಸಲಾಗುತ್ತೆ. ಒಂದ್ ವೇಳೆ ಬ್ಯಾಟರ್ ಹೆಲ್ಮೆಟ್ಗೆ ಮತ್ತು ಬ್ಯಾಟ್ಗೆ ಚೆಂಡು ಬಡಿದು ಸ್ಟಂಪ್ ನ ಮೇಲೆ ಬಿದ್ರು ಅದನ್ನ ಹಿಟ್ ವಿಕೆಟ್ ಎಂದೇ ಕರೆಯಲಾಗುತ್ತೆ. Number 4, ball hit the twice. Batter ಚೆಂಡನ್ನ 2 ಬಾರಿ ಅಚಾತುರ್ಯದಿಂದ ಅಥವಾ ಅಜಾಗರೂಕತೆಯಿಂದ ಹೊಡೆದ್ರೆ ಈ ರೀತಿಯ ಔಟ್ ಅನ್ನ ನೀಡಲಾಗುತ್ತೆ. ಚೆಂಡನ್ನ ಬ್ಯಾಟ್ ನಿಂದ 2 ಬಾರಿ ಹೊಡೆಯೋದು ಕೂಡ ತೀರಾ ಅಪರೂಪ. ಬಟ್ ಹೊಡೆದಿದ್ದೆ ಆದ್ರೆ ಇದನ್ನು ಕೂಡ ಔಟ್ ಅಂತ ಪರಿಗಣಿಸಲಾಗುತ್ತೆ. Number 5, LBW. ಇನ್ನು ಬ್ಯಾಟರ್ಗಳು ಔಟ್ ಆಗುವಂತ ಸಾಮಾನ್ಯ ವಿಧಾನಗಳಲ್ಲಿ LBW ಕೂಡ ಒಂದು. ಬ್ಯಾಟರ್ ಸ್ಟಂಪ್ಗಳಿಗೆ ಅಡ್ಡಲಾಗಿ ನಿಂತ್ಕೊಂಡು ಚೆಂಡನ್ನ ಹೊಡೆಯೋಕೆ ಯತ್ನಿಸಿದಾಗ ಚೆಂಡು ಬ್ಯಾಟ್ಗೆ ತಾಗದೆ ಬ್ಯಾಟರ್ನ ಕಾಲಿಗೆ ತಾಗಿದ್ರೆ ಅದನ್ನ ಲೆಗ್ ಬಿಫೋರ್ ವಿಕೆಟ್ ಅಥವಾ LBW ಅಂತ ಪರಿಗಣಿಸಲಾಗುತ್ತೆ. ಆದಾಗ್ಯೂ ಚೆಂಡು ಬ್ಯಾಟರ್ನ ಪ್ಯಾಡ್ ಅಥವಾ ಗ್ಲೌಸ್ಗೆ ತಾಗದಿದ್ರು ಕೂಡ ಸ್ಟಂಪ್ಗೆ ತಾಗುತ್ತದೆಯಾ ಅಥವಾ ಇಲ್ವೋ ಅನ್ನೋದನ್ನ ಅಂಪೈರ್ಗಳು ನಿರ್ಧಾರ ಮಾಡ್ತಾರೆ. ಒಂದ್ ವೇಳೆ ಅಂಪೈರ್ ನಿರ್ಧಾರದಿಂದ ಬ್ಯಾಟರ್ಗೆ ಸಮಾಧಾನ ಇರ್ಲಿಲ್ಲ ಅಂದ್ರೆ ತಮ್ಮ ಬಳಿ ಇರುವಂತ ರಿವ್ಯೂ ಅನ್ನ ಬಳಸಿ ಮತ್ತೊಮ್ಮೆ ಪರಿಶೀಲನೆಗೆ ಮೂರನೇ ಅಂಪೈರ್ ಬಳಿಗೆ ಕೊಂಡೊಯ್ಯಬಹುದು.
ನಂಬರ್ 6, ಫೀಲ್ಡರ್ಗೆ ಅಡ್ಡಿಪಡಿಸುವುದು. ಇನ್ನು ಒಬ್ಬ ಬ್ಯಾಟರ್ ಉದ್ದೇಶಪೂರ್ವಕವಾಗಿ ಕ್ಷೇತ್ರ ರಕ್ಷಣೆಯಲ್ಲಿರುವಂತಹ ಫೀಲ್ಡರ್ಗೆ ಕ್ಯಾಚ್ ಹಿಡಿಯುವಾಗ ಅಡ್ಡಿಪಡಿಸಿದ್ರೆ ಈ ನಿರ್ಧಾರವನ್ನ ನೀಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ಬೌಲರ್ ಚೆಂಡನ್ನ ಕ್ಯಾಚ್ ಹಿಡಿಯೋಕೆ ಯತ್ನಿಸುವಾಗ ಅದನ್ನ ತಪ್ಪಿಸೋಕೆ ರನ್ ತೆಗೆದುಕೊಳ್ಳುವಂತ ನೆಪದಲ್ಲಿ ಉದ್ದೇಶಪೂರ್ವಕವಾಗಿ ಹೋಗಿ ಬ್ಯಾಟರ್ ಅವನಿಗೆ ಡಿಕ್ಕಿ ಹೊಡೆದ್ರೆ ಅಥವಾ ಕ್ಯಾಚ್ ಹಿಡಿಯದಂತೆ ತಪ್ಪಿಸಿದ್ರೆ ಈ ಮೂಲಕ ಈ ನಿಯಮದ ಪ್ರಕಾರ ಬ್ಯಾಟರ್ನನ್ನ ವಜಾಗೊಳಿಸಬಹುದು. Number 7, run out. ಒಬ್ಬ ಬ್ಯಾಟರ್ ರನ್ಗೆ ಓಡುವಂತ ವೇಳೆ ಕ್ರೀಸ್ಗೆ ತಲುಪುವ ಮುನ್ನವೇ ಫೀಲ್ಡಿಂಗ್ ತಂಡ ಚೆಂಡನ್ನ ಸ್ಟಂಪ್ಗೆ ಹೊಡೆದ್ರೆ ಅದನ್ನ ರನ್ಔಟ್ ಅಂತ ಪರಿಗಣಿಸಲಾಗುತ್ತೆ. ಅಷ್ಟೇ ಅಲ್ಲದೆ ಬ್ಯಾಟರ್ ಸ್ಟಂಪ್ಗೆ ಚೆಂಡು ತಾಕದಂತೆ ಉದ್ದೇಶಪೂರ್ವಕವಾಗಿ ಚೆಂಡನ್ನ ದೇಹಕ್ಕೆ ತಾಗಿಸಿಕೊಂಡ್ರು ಕೂಡ ಅದನ್ನ ರನ್ಔಟ್ ಎಂದೇ ನಿರ್ಧಾರ ಮಾಡಲಾಗುತ್ತೆ. ನಂಬರ್ 8, ರಿಟೈರ್ಡ್ ಹರ್ಟ್ ಮತ್ತು ಔಟ್. ಒಬ್ಬ ಬ್ಯಾಟರ್ ಕಾರಣಾಂತರಗಳಿಂದ ಆಟದ ನಡುವಲ್ಲೇ ಕ್ರೀಸ್ನಿಂದ ಪೆವಿಲಿಯನ್ಗೆ ಹಿಂತಿರುಗೋಕೆ ನಿರ್ಧಾರ ಮಾಡಿದ್ರೆ ಅದನ್ನ ರಿಟೈರ್ಡ್ ಹರ್ಟ್ ಅಂತ ಪರಿಗಣಿಸಲಾಗುತ್ತೆ. ಇದು ಕಾಮನ್ ಆಗಿ ಹೆಚ್ಚಾಗಿ ಬ್ಯಾಟರ್ ಗಾಯಕ್ಕೆ ತುತ್ತಾದಾಗ ಅಥವಾ ದೇಹದ ನೋವಿನಿಂದ ಬಳಲ್ತಾ ಇದ್ದಾಗ ಈ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಈ ನಿಯಮದಲ್ಲಿ ಬ್ಯಾಟರ್ ಮಧ್ಯದಲ್ಲಿ ಪಂದ್ಯಕ್ಕೆ ಕಮ್ಬ್ಯಾಕ್ ಮಾಡೋಕೆ ಅವಕಾಶ ಇರುತ್ತೆ. ಇದರಲ್ಲಿ ರಿಟೈರ್ಡ್ ಔಟ್ ಕೂಡ ಇದೆ. ಇಲ್ಲಿ ಬ್ಯಾಟರ್ನ ಒಂದು ತಂಡ ವಾಪಸ್ ಕರೆಸ್ಕೊಂಡ್ರೆ ಇದನ್ನ ರಿಟೈರ್ಡ್ ಔಟ್ ಅಂತ ಪರಿಗಣಿಸಲಾಗತ್ತೆ. ಆದ್ರೆ ಇವರು ವಾಪಸ್ ಬ್ಯಾಟಿಂಗ್ಗೆ ಬರೋಕೆ ಅವಕಾಶ ಇರೋದಿಲ್ಲ. Number 9, stumped out. ಇನ್ನು ಸ್ಟಂಪ್ಡ್ ಔಟ್ ವಿಧಾನ ಕೂಡ ಕ್ರಿಕೆಟ್ ಅಲ್ಲಿ ಸಾಮಾನ್ಯವಾಗಿದೆ. ಬ್ಯಾಟರ್ ಕ್ರೀಸ್ ನಿಂದ ಹೊರಬಂದು ಚೆಂಡನ್ನ ಹೊಡೆಯೋಕೆ ಪ್ರಯತ್ನ ಮಾಡುವಂತ ವೇಳೆ ಮಿಸ್ ಆಗಿ ಚೆಂಡು ವಿಕೆಟ್ ಕೀಪರ್ನ ಕೈಗೆ ಸೇರಿದ್ರೆ ಬ್ಯಾಟರ್ ಕ್ರೀಸ್ನೊಳಗೆ ಸೇರೋ ಮೊದಲೇ ಕೀಪರ್ ಚೆಂಡನ್ನ ವಿಕೆಟ್ಗಳಿಗೆ ಬಡಿದ್ರೆ ಅದನ್ನ ಸ್ಟಂಪ್ ಔಟ್ ಅಂತ ಪರಿಗಣಿಸಲಾಗುತ್ತೆ. Number 10, time out. ಇನ್ನು ಟೈಮ್ ಔಟ್ ಎಂದ್ರೆ ಬ್ಯಾಟರ್ ಒಬ್ಬ ಕ್ರೀಸ್ ನಿಂದ ನಿರ್ಗಮಿಸಿದ ಬಳಿಕ ಮತ್ತೊಬ್ಬ ಬ್ಯಾಟರ್ 3 ನಿಮಿಷಗಳ ಒಳಗೆ ಕ್ರೀಸ್ಗೆ ಬರಲೇಬೇಕು. ಒಂದ್ ವೇಳೆ ಬ್ಯಾಟರ್ ಕ್ರೀಸ್ಗೆ ಬರೋಕೆ 3 ನಿಮಿಷಕ್ಕಿಂತ ಜಾಸ್ತಿ ಟೈಮ್ ತಗೊಂಡ್ರೆ ಎದುರಾಳಿ ತಂಡ ಅಂಪೈರ್ಗೆ ಅದನ್ನ ಅಪೀಲ್ ಮಾಡಬಹುದು. ಬಳಿಕ ಔಟ್ ನೀಡಲಾಗುತ್ತೆ. ಇದು ಪ್ರಥಮ ದರ್ಜೆ ಮಟ್ಟದ ಕ್ರಿಕೆಟ್ ನಲ್ಲಿ ಹೆಚ್ಚಾಗಿ ನಡೆಯುತ್ತೆ. ನಾರ್ಮಲಿ T20 ODI ಮ್ಯಾಚ್ಗಳಲ್ಲಿ ಇದನ್ನ ನೋಡೋಕೆ ಸಾಧ್ಯ ಇಲ್ಲ. Number 11, Mankad out. ಇದೊಂಥರ ಕಾಂಟ್ರವರ್ಸಿ ಔಟ್ ಅಂದ್ರೂ ಕೂಡ ತಪ್ಪಾಗಲ್ಲ. ಯಾಕಂದ್ರೆ ನಾನ್ ಸ್ಟ್ರೈಕರ್ ನಲ್ಲಿರುವಂತಹ ಬ್ಯಾಟ್ಸ್ಮನ್ ಬೌಲರ್ ಚೆಂಡನ್ನ ಎಸೆಯೋ ಮೊದಲೇ ಕ್ರೀಸ್ ನಿಂದ ಹೊರಗೆ ಹೆಜ್ಜೆ ಇಟ್ಟಿದ್ರೆ ಈ ವೇಳೆ ಬೌಲರ್ ಬೇಲ್ಸ್ ಅನ್ನ ಎಗರಿಸಿ ಔಟ್ ಅಪೀಲ್ ಮಾಡಬಹುದು. ಲಕ್ನೋ ಮತ್ತು RCB ನಡುವಿನ ಮ್ಯಾಚ್ ಅಲ್ಲಿ ನೀವು ಇದನ್ನ ನೋಡೇ ಇರ್ತೀರಿ. ದಿಗ್ವೇಶ್ ರಾಥಿ ಬೌಲಿಂಗ್ ಟೈಮ್ ಅಲ್ಲಿ ಜಿತೇಶ್ ಶರ್ಮಾ ಕ್ರೀಸ್ ಒಳಗೆ ಕಾಲಿಟ್ಟಿದ್ದಾರೆ ಅಂತ ವಿಕೆಟ್ಗೆ ಅಪೀಲ್ ಮಾಡಿದ್ರು. ಬಟ್ ಅದು ಔಟ್ ಕೊಟ್ಟಿರ್ಲಿಲ್ಲ ಅವತ್ತು. ಇದು ಕೂಡ ಕಾಂಟ್ರವರ್ಸಿ ಆಗಿತ್ತು. ಹೀಗೆ ಕ್ರಿಕೆಟ್ ನಲ್ಲಿ 11 ರೀತಿಯ ಔಟ್ಗಳಿವೆ. ಸೊ ನೀವು ಯಾವ ರೀತಿಯ ವಿಕೆಟ್ ಬೀಳೋದನ್ನ ಜಾಸ್ತಿ ಎಂಜಾಯ್ ಮಾಡಿದ್ದೀರಿ ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಸುದ್ದಿಯನ್ನು ಫಾಲೋ ಮಾಡಿ. ನಮಸ್ಕಾರ.